ಈ ದಿನ ಕನ್ನಡ ಭಟ ವೆಂಕಟಪ್ಪನವರು ಜನ್ಮದಿನಾಚರಣೆ, ಅವರು ಹುಟ್ಟಿದಂಥ ದಿನ. ನಿಜವಾಗಲೂ ಮುಳುಬಾಗಲು ಮೂಡಲಬಾಗಿಲು ಶತಕವಾಟಪುರಿ ಅನ್ನೋ ಒಂದು ಹೆಸರು ಕೀರ್ತಿಗಳು ಮುಳುಬಾಗಿಲಿಗೆ ಸಲ್ತಕ್ಕಂಥದ್ದು. ಅಂಥ DVG ಅವರು ನೆಲೆಸಿರ್ತಕ್ಕಂಥ ಪುಣ್ಯಭೂಮಿಯಲ್ಲಿ ಇವತ್ತು ಅದೇ ಬೀದಿಗಳಲ್ಲಿ ಕನ್ನಡದ ಒಂದು ತೇರನ್ನು ಸದಾ ಏನು ರಾಜಾರೋಷವಾಗಿ ದಿನನಿತ್ಯ ಕನ್ನಡದ ಬಗ್ಗೆ ಮಾತಾಡೋಂಥದ್ದು, ಕನ್ನಡದ ಬಗ್ಗೆ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಮತ್ತು ಕನ್ನಡದ ಯಾವುದೇ ಒಂದು ಮೂಲೆಯಲ್ಲಿ ಕನ್ನಡದ ಒಂದು ಸೊಂಪು ಇಂಪನ್ನು ಅರಳಿಸುವಂಥ ಒಂದು ಪ್ರತಿಭೆ ಆಗಿದ್ದರು ಕನ್ನಡ ಭಟ ವೆಂಕಟಪ್ಪ ಅವರು. ನಿಜವಾಗ್ಲೂ ಕೂಡ ಅವರ ಕೈಯಲ್ಲಿ ಒಂದು ದಂಡ, ಏನು ಅವರ ವೇಷಭೂಷಣ, ನಿಜವಾಗ್ಲೂ ಕೂಡ ಕನ್ನಡದ ಒಂದು ಒಂದು ಮಹಾ ಮಹಾ ಚೇತನ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಅಂಥವರು ಈ ದಿನ ಹುಟ್ಟಿದ ದಿನ ಅಂತ ಗೊತ್ತಾಗಿ ನಾವು ಸರಳವಾಗಿ ನಮ್ಮ ಮಧು ಮತ್ತು ನಮ್ಮ ಹುಸೇನು, ನಮ್ಮ ಕೃಷ್ಣಮೂರ್ತಿ ಇವರು ಅಂದುಕೊಂಡು ಏನಾದರೂ ಆಗಲಿ ಅವರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡಬೇಕು, ಇವತ್ತು ಅವ್ರನ್ನ ನೆನೆಯುವಂಥದ್ದು ಆಗಬೇಕು ಅಂತೇಳಿ ಸರಳವಾಗಿ ಇವತ್ತು ನಾವು ಅವ್ರನ್ನ ಏನು ನೆನೆಸಿ ಅವರ ಬಗ್ಗೆ ಒಂದಷ್ಟು ನಾಲ್ಕು ಮಾತುಗಳನ್ನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಕನ್ನಡ ಭಟ ವೆಂಕಟಪ್ಪನವರು ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಹೆಸರು ಕೀರ್ತಿ ಮಾಡಿದಂಥವರು. ಇಡೀ ರಾಜ್ಯದಲ್ಲಿ ಅವರಿಗೆ ಒಂದು ಆದರ್ಶ ವ್ಯಕ್ತಿಯಾಗಿ ಕನ್ನಡ ಭಟ ಅಂತೆ ಒಳ್ಳೆಯ ಹೆಸರು ನಾಮಕರಣ ಮಾಡಿದಂಥ ಒಂದು ಕೀರ್ತಿ ಕನ್ನಡದ ಕೆಲವೊಂದು ಮೇರು ಪರ್ವತದ ವ್ಯಕ್ತಿಗಳಿಗೆ. ಅಂಥ ಒಬ್ಬ ವ್ಯಕ್ತಿ, ಅಂಥ ಒಬ್ಬ ಚೇತನ ಈ ದಿನದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮ ಮೂಡಲಬಾಗಿಲು ಮುಳುಬಾಗಿಲಲ್ಲಿ ಅದು ಹೆಮ್ಮೆಯ ವಿಷಯ ಅಂತ ಹೇಳ್ತಾ ಅವರಿಗೆ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಅವರಿಗೆ ಆ ಪರಮಾತ್ಮ ಒಳ್ಳೆ ಆಯುರಾರೋಗ್ಯ, ಒಳ್ಳೆ ಶುಭಾಶಯಗಳನ್ನು ತಿಳಿಸ್ತಾ ಅವರಿಗೆ ಈಗಾಗಲೇ ಅವರು ದೈವಾಧೀನರಾಗಿರೋದ್ರಿಂದ ಅವರು ಸ್ವರ್ಗ ಪ್ರಾಪ್ತಿ ಸಿಗಲಿ, ಮುಂದಿನ ಜನ್ಮದಲ್ಲಿ ಇಲ್ಲೇ ಹುಟ್ಟಿ ಮತ್ತೆ ಕನ್ನಡಕ್ಕೆ ತಮ್ಮದೇ ಆದಂಥ ಸೇವೆ ಸಲ್ಲಿಸಿ ಹೆಸರು ಕೀರ್ತಿ ಆಗೋಂಗಾಗಲಿ, ಅವರು ಒಬ್ಬ ಎಲ್ರಿಗೂ ಆದರ್ಶವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ರಕ್ಷಣಾ ವೇದಿಕೆ ಹುಸೇನ್ರವರು ಇವತ್ತು ಕನ್ನಡ ಕಾರ್ಯಕ್ರಮಗಳನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಮುಳಬಾಗಿಲು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗದಲ್ಲಿ ಏನು ಬೆಟಗೇರಳ್ಳಿ ಭೀಮಾಪುರದಲ್ಲೂ ಕೂಡ ಅವರ ಕಾರ್ಯಕ್ರಮಗಳನ್ನು ನೋಡಿದ್ದೀವಿ. ವಿಶೇಷವಾಗಿ ಶಾಲೆಗಳಲ್ಲಿ ಮಕ್ಕಳಿಗಾಗಿ ಅವರದೇ ಆದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಇನ್ನೂ ಮುಂದುವರೆದು ಏನು ಕನ್ನಡದ ಒಂದು ನಾಡಾಭಿಮಾನ ಮತ್ತು ಕನ್ನಡಿಗರಿಗೆ ಎಲ್ಲೇ ಆಗಲಿ ಅನ್ಯಾಯ ಆಗಬಾರ್ದು, ಅವರಿಗೆ ವಿದ್ಯಾ ಉದ್ಯೋಗದಲ್ಲಿ ಸಮಾನ ಅವಕಾಶಗಳು ಸಿಗಬೇಕು, ಇಡೀ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಸಿಗಬೇಕು ಅನ್ನೋ ವಿಷಯದ ಮೇಲೆ ಹೋರಾಟಗಳನ್ನು ನಾವು ಪ್ರಾರಂಭಿಸಿದ್ದೇವೆ. ನಿಜವಾಗ್ಲೂ ಕೂಡ ಅವರ ಹೋರಾಟಕ್ಕೆ ಸದಾ ನಮ್ಮ ಬೆಂಬಲ ಇದೆ, ಅವರು ಜಯವಾಗಲಿ. ವಿಶೇಷವಾಗಿ ಇವತ್ತು ನಮ್ಮ ಮುಳಬಾಗಿಲಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ಹುಸೇನ್ರವ್ರನ್ನ ಸದಾ ನಾವು ಬೆಂಬಲಿಸ್ತೀವಿ.